Hi friends, welcome to our channel Agri Farming 3.0. ಇವತ್ತಿನ ವಿಡಿಯೋದಲ್ಲಿ ಮ್ಯಾನ್ಯುಯಲ್ ಮರ ಹತ್ತೋ ಮಿಷಿನಲ್ಲಿ ಹೆಂಗೆ ಮರ ಹತ್ತೋದು ಅಂತ ತೋರ್ಸ್ಕೊಂಡು ಕೊಡ್ತೀನಿ. ನೋಡಿ, ಇವನೇ ನಮ್ಮ ಚಿಕ್ಕಣ್ಣ, ಹೆಂಗೆ ಹತ್ತಾನೆ, ಯಾವ ರೀತಿ ಹಾಕೋದು ತೋರ್ಸ್ಕೊಂಡು ಕೊಡ್ತೀವಿ ಬನ್ನಿ. ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಮಿಷಿನ್ ಇದು.
ಈಗಲೂ ಫೇಮಸ್ಸೇ.
ಹಾಂ.
ಕೃಷಿ ಇಲಾಖೆ ಚಂದ್ರರಾಯನಹಳ್ಳಿ ಫ್ರೀ ಕೊಟ್ಟಿದ್ದಾರೆ ಮಿಷಿನು.
ಹಾಂ, ಆದರೆ ಈಗ
ಯಾರು ಬೇಕು ಅನ್ನೋರು ಹೋಗಿ ಅಂತ ಹೇಳು.
ಯಾರು ಬೇಕಾದವರು ಬೇಕಾದ್ರೆ ಕೃಷಿ ಇಲಾಖೆಗೆ ಹೋಗ್ಬೋದು ನೀವು. ಪಾಣಿ ಗಿಣಿ ಕೊಡಂಗಿಲ್ಲ.
ಪಾಣಿ ಗೀಣಿ ಏನು ಕೊಡಂಗಿಲ್ಲ.
ಏನು ಕೊಡಂಗಿಲ್ಲ.
150 ರೂಪಾಯಿ ಸಂಬಳ ಕೊಟ್ಟು ಫ್ರೀ ಕೊಡ್ತಾರೆ.
ಹಾಂ.
2 ಲಕ್ಷ ಇನ್ಸೂರೆನ್ಸ್ ಇರ್ತದೆ.
ಇದಕ್ಕೆ?
ಕೊಟ್ಟಾಗ.
ಹಾಂ.
ವಾರ ಹೋಗಂಗಿದ್ರೆ ಫ್ರೀ ಮಿಷಿನ್ ಇದು.
ಹ್ಞೂ, ಟ್ರೈನಿಂಗ್ ಕೊಡ್ತಾರಾ?
ಹಾ, ಟ್ರೈನಿಂಗ್ ಕೊಡ್ತಾರೆ.
ನೋಡಿ, ಈ ಥರ ಬಿಚ್ಚಿ ಹೆಂಗ್ ರೀತಿ.
ಜುಲೈ ತಿಂಗಳಲ್ಲಿ ಇರ್ತದೆ ಅದು.
ಹಾಂ.
ಈಗ ಮೋಸ್ಟ್ಲಿ ಕೊಟ್ಟಿರ್ಬೇಕು ಆಲೆ.
ನೋಡಿ, ಈ ರೀತಿ ಹಾಕೋದು.
ಯಾರು ಬೇಕು ಅನ್ನೋರು ಹೋಗಿ.
ಯಾರು ಬೇಕು ಅಂದ್ರೆ ಬೇಕಾದ್ರೆ ಹೋಗ್ಬೋದು ಚಂದ್ರರಾಯನಹಳ್ಳಿ.
ಚಂದ್ರನಾರಾಯಣಹಳ್ಳಿ ಫಾರಂ.
ಫಾರಮ್ಮಲ್ಲಿ ಸಿಗ್ತದೆ.
ಮಿಷಿನು.
ಫ್ರೀ ಮಿಷಿನ್ ಇದು. ನೋಡಿ, ಈ ಥರ ರಾಕ್ ಮಾಡ್ಕೋಬೇಕು, ಹಿಂಗಿರ್ತದೆ. ಇನ್ನೊಂದು ಹಾಕೋಬೇಕು ಈ ಥರ. ನಮ್ಮ ಕಡೆ ಒಂದು ಮರಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ.
40, 40.
40 ರೂಪಾಯಿ.
ಒಂದು 60, 70. ಎಷ್ಟೋ ಜನ ಇದರಿಂದ ಜೀವನ ಮಾಡ್ತಾರೆ.
ನೋಡಿ, ನಿಮ್ಮ ಕಡೆ ಎಷ್ಟು ಹೆಂಗೆ ಹತ್ತುತ್ತಾರೆ ಕಮೆಂಟ್ ಮಾಡಿ ನೋಡೋಣ. ಇದು ಬಂದು ಮ್ಯಾನ್ಯಲ್ಲು. ಈಗೆಲ್ಲ ಆಟೋಮೆಟಿಕ್ ಎಲ್ಲ ಬಂದ್ಬಿಟ್ಟವೆ.
ಆಟೋಮೆಟಿಕ್ ಏನು ಬಂದಿದೆ, ಇದೇ ಕಣ ಇರೋದು.
ಅದೇ ಎಸ್ಲೇಟ್ ಕೊಟ್ಕೊಂಡು ಹತ್ತೋದು. ನೋಡಿ, ಯಾವ ರೀತಿ ಹತ್ತೋದು ತೋರಿಸ್ತಾರೆ. ನೋಡಿ, ಆದರೆ ಹುಷಾರಾಗಿ ಹತ್ತಬೇಕು. ಟ್ರೈನಿಂಗ್ ಇಲ್ಲದೆ ಎಲ್ಲ ಹತ್ತಕ್ಕಾಗಲ್ಲ. ಇಷ್ಟೇ, ಆರಾಮಾಗಿ ಸುಲಭವಾಗಿ ಹತ್ಕೊಂಡು ಹೋಗ್ಬೋದು. ಎಷ್ಟು ದೊಡ್ಡ ದಪ್ಪ ಮರ ಇದ್ರು ಬೇಕಾದ್ರೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ನೋಡ್ಬೇಕಾ? ನೋಡಿ, ಕಿತ್ ಕಿತ್ ಬೀಳ್ತಾವ ಕಾಯಿ. ಇದೊಂದು 20-25 ಅಡಿ ಅದೇ ಮರ. ಆದರೆ ತುಂಬ ಹುಷಾರಾಗಿರ್ಬೇಕು, ಸೇಫ್ಟಿ ಇರಲ್ಲ. ನಿಮ್ಮ ಕಡೆ ಈ ಥರ ಮಿಷಿನ್ ಇನ್ನೂ ಯೂಸ್ ಮಾಡ್ತೀರಾ ನೋಡಿ, ಕಮೆಂಟ್ ಮಾಡಿ ನೋಡೋಣ.
ಈ ಮಿಷಿನ್ ಬಂದು ಚಂದ್ರಾಯನಹಳ್ಳಿ ಫಾರ್ಮಲ್ಲಿ ಫ್ರೀ ಮಿಷಿನ್ ಅಂತೆ. Thank you for watching, friends.